ನಮ್ಮ ಕೃಷಿ ಕುರುಹಿನ ಶೆಟ್ಟಿ ಕೇಂದ್ರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಇವತ್ತು ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸ್ತಿದ್ದೀನಿ. ಇವತ್ತು ಎಲ್ಲರೂ ನಮ್ಗೆ ರಾಜ್ಯಾದ್ಯಂತ ಎಲ್ಲ ನಮ್ಮ ಬಂಧುಗಳು ಬಂದು ಇವತ್ತು ಬ- ನನ್ಗೆ ಪ್ರೋತ್ಸಾಹ ಕೊಟ್ಟು ಇವತ್ತು ಜ- ನಾಮಪತ್ರ ಸಲ್ಲಿಸಿದ್ದೀನಿ. ನಾನು ಪಾರದರ್ಶಕವಾಗಿ ಮತ್ತು ಸಮಾಜದ ಏಳಿಗೆಗಾಗಿ ನಾನು ಶ್ರಮಿಸ್ತೀನಿ. ಮುಂದಿನ ದಿನದಲ್ಲಿ ನಮ್ಮ ಸಮಾಜನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗೋದು ನನ್ನ ಗುರಿಯಾಗಿರ್ತದೆ. ಆಮೇಲೆ ಜೊತೆಗೆ ಈ ಹೊಸ ಕಟ್ಟಡ ಕಟ್ಟಬೇಕು. ಆ ಹೊಸ ಕಟ್ಟಕ್ಕೆ ಅತ್ಯಂತ ನಾನು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಎಲ್ಲರನ್ನೂ ಸಮೂಹಕ್ಕಾಗಿ ತಗೊಂಡು ಎಲ್ಲರನ್ನೂ ಒಗ್ಗಟ್ಟಾಗಿ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ಬಯಸ್ತೀನಿ.
ರಾಜ್ಯಾದ್ಯಂತ ಚುನಾವಣೆ, ಅದರೊಳಗೂ ಕುರುಹಿನ ಶೆಟ್ಟಿ ಒಂದು ನೇಕಾರ ಸಮೂಹದ ಸಮೂಹದ ಒಂದು ಸಮಾಜದ ಒಂದು ಅವಿಭಾಜ್ಯ ಅಂಗವಾಗಿದೆ. ಆದಷ್ಟು ಇದು ಕುರುಹಿನ ಶೆಟ್ಟಿ ಅಂದ್ರೆ ನಮ್ಮ ನೇಕಾರದಲ್ಲಿ ಯಾರೂ ಅರಿವಿರ್ಲಿಲ್ಲ. ಇದಿದೆ ಒಂದು ಸಮಾಜ ಇದೆ ಅನ್ನುವಂತಹದೇ ಇಲ್ಲ. ಆದ್ರೆ ನಮ್ಮ ಸಮಾಜ ಇದೆ ಅಂತ ತೋರ್ಸ್ಕೊಡ್ಲಿಕ್ಕೆ ಇವತ್ತೊಂದು ಒಳ್ಳೆಯ ಹೆಜ್ಜೆ, ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಅದ್ರೊಳಗೂ ನನ್ನ ಪತಿಯಾದ ಬಿ ಲಿಂಗೇಶ್ವರ್ ಅವರು ಈಗಾಗ್ಲೇ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಮುಖಂಡರಾಗಿ ಬಹಳಷ್ಟು ಸಮಾಜದಲ್ಲಿ ಸೇವೆ ಸಲ್ಲಿಸಿದ್ರಿಂದ, ಹೆಚ್ಚು ಅನುಭವ ಅವ್ರಿಗೆ ಇರೋದ್ರಿಂದ ಅವ್ರಿಗೆ ಈ ಒಂದು ಅವ ಅವಕಾಶ ಸಿಕ್ಕಿರೋದು, ಅಧ್ಯಕ್ಷ ಸ್ಥಾನಕ್ಕೆ ಅವಕಾಶ ಸಿಕ್ಕಿದೆ. ಇದಕ್ಕೆಲ್ಲವೂ ನಮ್ಮ ಸೋಮಣ್ಣಾಜಿ ಅವರ ಒಂದು ಆಶೀರ್ವಾದ, ಅವರವರೊಂದು ಪ್ರೇರಣೆ ನಮ್ಗೆ ಇದು ಹುಮ್ಮಸ್ ತಂದಿದೆ. ಈಗಾಗ್ಲೇ ಸಮಾಜದಲ್ಲಿ ಸಮಾಜದಲ್ಲಿ ಹಲವಾರು ಸಮುದಾಯಗಳ ಏಳಿಗೆಯನ್ನು ನೋಡಿ ನಾವು ಇನ್ನು ಹಿಂದೆ ಉಳಿದಿರೋದು ಬಹಳಷ್ಟು ಬಹಳಷ್ಟು ಶ- ಶ್ಲಾಘನೀಯವಾದದ್ದು. ಇನ್ ಮುಂದೆ ಆಗ್ ಹಾಗಾಗ್ದೇ ಇರ್ಲಿ. ನಾನು ನನ್ನ ಪತಿಯ ಒಡನೆ ಹಿಂಬಾಲಕಲಾಗಿದ್ದು ಅವ್ರಿಗೆ ಈ ಮಾಡುವಂತ ಎಲ್ಲಾ ಕೆಲಸಗಳಲ್ಲೂ ನಾನು ಕೈಗೂಡಿಸಿ ನಮ್ಮ ಸಮಾಜ, ನಮ್ಮ ಸಮುದಾಯದ ಏಳಿಗೆಗೆ ಶ್ರಮಿಸ್ತೇನೆ ಅಂತ ಹೇಳಕ್ ಇಷ್ಟಪಡ್ತೇನೆ. ಹಾಗೆ ಇನ್ ಮುಂದೆ ಬರುವಂತ ದಿನಗಳಲ್ಲಿ ನಮ್ಮ ಜನ ಹೀಗೇನು ಹೀಗೆ ಸಹಕಾರ ಕೊಟ್ಟಿದ್ದೀರಿ, ಹಾಗೆ ನೀವೆಲ್ಲರೂ ಬಂಧುಗಳು ನಮ್ಮೊಟ್ಟಿಗೆ ಸದಾ ಕಾಲ ಇರ್ಬೇಕು. ಅಲ್ಲ, ಇಲ್ಲೆಲ್ಲರೂ ಆಗಿರ್ಬೇಕು, ಅಧ್ಯಕ್ಷ ಸ್ಥಾನ ಎಲ್ಲರೂ ಪಡೆದು ಅದೇ ಶ್ರಮದ ಮನೋಭಾವ ನಿಮ್ಮ ನಮ್ಮೆಲ್ರಿಗೂ ಇರ್ಬೇಕು ಅಂತ ಹೇಳ್ತಾ ಈ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ತಮ್ಮೆಲ್ರಿಗೂ ಧನ್ಯವಾದಗಳು. ಹಾಗೆ ಈ ಸಮಾಜ ಸಮಾಜ ಮುಂದುವರ್ಲಿಕ್ಕೆ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ಪ್ರಯತ್ನ ಮಾಡ್ತೇವೆ ಅಂತ ಹೇಳಕ್ಕೆ, ಹಾಗೆ ನಾನು ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಬಂದು ಆದಷ್ಟು ನಾನು ಸಮಾಜಮುಖಿಯಾಗಿ ಕೆಲಸಗಳನ್ನ ನೋಡಿದ್ದೇನೆ ಇಲ್ಲಿ. ಯಾಕಂದ್ರೆ ಈಗಾಗ್ಲೇ ನಾವು ಮನೇಲಿದ್ದವರು, ನಮ್ಗೇನು ಅದ್ರ ಅರಿವಿರ್ಲಿಲ್ಲ. ಆದ್ರೆ ಸಮಾಜದಲ್ಲಿ ಬಂದು ಸಮಾಜದ ಸೇವೆ ಏನು, ಸಮಾಜಕ್ಕೆ ಏನೇನ್ ಬೇಕು, ಸಮುದಾಯಕ್ಕೆ ಏನೇನ್ ಬೇಕು ಅನ್ನೋದು ಅರಿವು ನಮಗೂ ಈಗ ಆಗಿರೋದ್ರಿಂದ ಆದಷ್ಟು ನನ್ನ ಪತಿಯೊಡನೆ ನನ್ ಜೊತೆಲಿ ಇದ್ದು ಅವ್ರು ಸಹಕರಿಸ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.